Hello folks, ಒಂದು ಕಾಲದಲ್ಲಿ ಪುಸ್ತಕ, ಪೆನ್ ಮತ್ತು ಲೈಬ್ರರಿ ನಮ್ಮ ಅಸ್ತ್ರಗಳು. ಆದರೆ ಇವತ್ತು ನಾವು 2025ರ ಸ್ಟೂಡೆಂಟ್ಗಳು. AI ಅನ್ನೋ ಹೊಸ ಪಾಠಶಾಲೆ ಎಂದಿದೆ. ಎಲ್ಲದರಲ್ಲೂ ಸ್ವಲ್ಪ ಹೆಚ್ಚು ಚತುರ, ಸ್ವಲ್ಪ ವೇಗವಾದ ಅಸ್ತ್ರ artificial intelligence. So let's dive into 10 top and best AI tools for students. ChatGPT, ಇದು ಒಂದು ಸೂಪರ್ ಕೂಲ್ AI chatbot. ನಿಮ್ಮ homework, assignment, image generating, question answer ಎಲ್ಲವನ್ನು ಈ ಒಂದು ಟೂಲ್ ಮಾಡಿಕೊಡುತ್ತೆ. ಇಂಗ್ಲಿಷ್ ಅರ್ಥ ಆಗ್ತಿಲ್ಲ ಅಂದರೆ "ಎಕ್ಸ್ಪ್ಲೈನ್ ಇನ್ ಸಿಂಪಲ್ ಕನ್ನಡ" ಅಂತ ಹೇಳಿ ನೋಡಿ. ಗ್ರಾಮರ್ಲಿ, ನೀವು ಇಂಗ್ಲಿಷಲ್ಲಿ ಬರಿತೀರಾ, ರೈಟಿಂಗ್ ಎರರ್ಸ್ ಕರೆಕ್ಷನ್ ಬೇಕಾ? ಗ್ರಾಮರ್ಲಿ ಜೊತೆಗೆ ನಿಮ್ಮ ರೈಟಿಂಗ್ ಟಾಪ್ ಕ್ಲಾಸ್ ಆಗ್ತದೆ. ಫ್ರೀ ವರ್ಷನ್ ಸಾಲುತ್ತೆ. ಎಸ್ಸೇಸ್, ಮೇಲ್ಸ್, ರಿಪೋರ್ಟ್ಸ್ ಬರೋಕೆ helpful. Notion AI, notes maintain ಮಾಡೋಕೆ top notch tool. Notion AI ಇದ್ದರೆ ನೀವು ಪಾಯಿಂಟ್ಸ್ ಟೈಪ್ ಮಾಡಿದರೆ ಅದು ಸಮ್ಮರಿ ಕೊಡುತ್ತೆ, ರೀರೈಟ್ ಮಾಡುತ್ತೆ. ಸಿಂಪ್ಲಿ ಪ್ರೊಡಕ್ಟಿವ್ ಬೂಸ್ಟರ್ ಅನ್ನೋ ಹಾಗೆ. ಕ್ವಿಲ್ಬೋಟ್, ಪ್ಯಾರಾಫ್ರೇಸಿಂಗ್ ಜೀನಿಯಸ್. ನಿಮ್ಮ ರೈಟಿಂಗ್ ಡೂಪ್ಲಿಕೇಟ್ ಆಗಿದ್ರೆ ಇದರಿಂದ ರೀರೈಟ್ ಮಾಡ್ಬೋದು. Plagiarism free, especially essays, synopsis, content ರೈಟಿಂಗಿಗೆ use ಆಗುತ್ತೆ. ಅಂದರೆ AI ಕಂಟೆಂಟನ್ನು ಹ್ಯೂಮನೈಸ್ ಮಾಡುತ್ತೆ ಅಷ್ಟೇ. Canva Magic Write, notes visually attract ಮಾಡಬೇಕಾ? ಪ್ರೆಸೆಂಟೇಷನ್ಸ್, ಪೋಸ್ಟರ್ಸ್ ಬೇಕಾ? ಕ್ಯಾನ್ವಾ AI magic right ನಿಮಗೆ ಟೆಕ್ಸ್ಟ್ ಟು ಡಿಸೈನ್ ಫೀಚರ್ ಕೊಡುತ್ತೆ. ಇನ್ನು ಮುಂದೆ ಡಿಸೈನರ್ ಕಥೆನೇ ಗೋವಿಂದ. ಕ್ಯಾನ್ವಾ ಇದ್ದರೆ ಸಾಲು boss. Slides AI, PowerPoint slides ತಯಾರಿಸೋಕೆ time ಇಲ್ಲ ಅಂದರೆ ಸ್ಲೈಡ್ಸ್ AI tool ಅಲ್ಲಿ ನಿಮ್ಮ ಕಂಟೆಂಟ್ ಪೇಸ್ಟ್ ಮಾಡಿ. ಸುಂದರ ಸ್ಲೈಡ್ಸ್ ಆಟೋ ಜನರೇಟ್ ಆಗುತ್ತೆ. ಹೆಚ್ಚು ಪ್ರಿಪೇರ್ ಮಾಡಬೇಡಿ, ಸ್ಮಾರ್ಟ್ ಆಗಿ ಮಾಡಿ. ವೋಲ್ಫ್ರಾಮ್ ಆಲ್ಫಾ, ಸಣ್ಣ ಡೌಟ್ಸ್ ಇದ್ದರೆ ಗೂಗಲ್ ಯಾಕೆ? ಮ್ಯಾಥ್ಸ್, ಫಿಸಿಕ್ಸ್, ಕೆಮಿಸ್ಟ್ರಿ ಕ್ಯಾಲ್ಕುಲೇಷನ್ಸ್ ನಿಖರವಾಗಿ ಕೊಡುತ್ತೆ. ಕ್ಯಾಲ್ಕುಲೇಟರ್ ಆಫ್ the God's ಅಂತ ಹೇಳ್ತಾರೆ ಕೆಲವರು. Otter.ai, class recordings ಇದ್ದರೆ Otter.ai transcribe ಮಾಡ್ತದೆ. ಆಡಿಯೋಯಿಂದ ನೋಟ್ಸ್. ಮಿಸ್ಡ್ ಲೆಕ್ಚರ್ ಅಂದರೆ ಶಾಕ್ ಆಗಬೇಡಿ, ಓಟರ್ ಇದೆ. Perplexity.ai, ChatGPT ಮಾತ್ರವಲ್ಲ, ಇವನು ವೆಬ್ ಸರ್ಚ್ ಕೂಡ ಸೇರಿಸಿಕೊಂಡ AI. Real time info ಕೊಡುವ chatbot. Research papers, latest updates ಎಲ್ಲ ನಿಮಗೆ ರೆಡಿ. ಮ್ಯಾಂಡಲಿ, ಫೈನಲ್ ಇಯರ್ ಪ್ರಾಜೆಕ್ಟ್ ಬರ್ತಾ ಇದ್ದರೆ ರಿಸರ್ಚ್ ಪೇಪರ್ ಸೈಟ್ ಮಾಡೋಕೆ ಮ್ಯಾಂಡಲಿ top level tool. Auto references, bibliography, everything ಕರೆಕ್ಟಾಗಿ ಕೊಡುತ್ತೆ. ಬಾಸ್, ನೀನು ಜೀನಿಯಸ್ ಆಗೋಕೆ ಹಾಗೆ ಟೂಲ್ಸ್ ಹೆಂಗೆ ಯೂಸ್ ಮಾಡ್ತೀಯಾ ಅಂತ ಮ್ಯಾಟರ್. ಈ ಟೂಲ್ಸ್ ಟ್ರೈ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ನಿಮಗೆ ಇಷ್ಟ ಆಯಿತಾ ಅಂತ ಕಮೆಂಟ್ನಲ್ಲಿ ಹೇಳಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Scholars-guide ನಿಮಗೆ ಆಲ್ವೇಸ್ ಸಪೋರ್ಟ್ ಮಾಡ್ತದೆ.